ಅಲ್ಲಕಲ್ಲ ಮಗ, ನೀನು ಅವತ್ತು ನಿಂಗಮ್ಮ ಬಂದಾಗ ನೆನೆ ದಿವಸ ಊಟ ಮಾಡಿ ಅಂತ ಅಂದಿಲ್ವಾ ನೀನು? ಹೇಳಿತಿಲ್ವಾ? ಹೇಳಿತಿಲ್ವಲ್ಲ? ನೀನು ಎಲ್ಲಕ್ಕಿಂತ ಹೆಚ್ಚುಕೊಂತ.
ನೀ ಏನವ?
ಏನೇನವ ಅಂದಿಯೇ? ಅಲಕಲ ನೀನು ಸರಿ ಕಣಾಕು. ಅಲ್ಲ, ಬುದ್ಧಿ ಇಲ್ವಾ ನಿನ್ಗೆ? ಬುದ್ಧಿ ಇಲ್ವಲ್ಲ? ಹೇಳ್ತಿಲ್ವಾ? ಅಕ್ಕ ಏನು ಹೊಸಿ ನಿಷ್ಠುರ ಮಾಡ್ಕೊಂಡಿದ್ದಾಳೆ.
ಏ ಕೂತ್ಕ ಸುಮ್ಮನೆ, ಒಳ್ಳೆ ಒಳ್ಳೆ ದಡ್ ದಡ್ಗಾಡ್ಬೇಡ ನೀನು. ಹೇಳ್ದೆ ಕಣವ ದೇವ್ರನ್ಗೂ ಕೇಳ್ಬೇಕಾರೆ ಅವ ಮೊನ್ನೆ ಕೇಳು ಊಟ ಮಾಡುವ ತಂದೆ ನಾನು. ಊಟ ಮಾಡಮ್ಮ ಅಂತ ನಾನೇ ಅಂದೀನಿ, ಇದೇನೋ ಹಿಂಗಂತೀಯ ನೀನು ಅಂದನೇ ಇದ್ದ ನಾನು. ಊಟ ಮಾಡು, ಅಡುಗೆ ಮಾಡೋರೆ ಕಣಮ್ಮ ಅಂದಲ್ಲ.
ಹಂಗಲ್ಲ, ನಿಂಗಮ್ಮನ್ಗೆ ಊಟ ಮಾಡುವಂತ ಹೇಳು ಅಂತ ಅಂದಿದ್ವಲ್ಲ, ಹೇಳ್ದ ಅಂತ.
ಹ್ಞೂ, ಊಟ ಮಾಡಮ್ಮ, ಅವ್ರು ಎಲ್ಲೋ ಹೋಗಾರೆ, ಪದ್ಮರ್ ಮನೆಗೆ ಹೋಗೋರೆ ಅಂತ ಅಂದೆ ಕಣವ. ಇದೊಳ್ಳೆ ಸರಿ.
ಅವು ಹೇಳ್ದೋ ಹಿಂಗೆ ಅಡುಗೆ ಮಾಡಿ ಮಡ್ಗಿವಿ ಇಕ್ಕೊಂಡು ಉಣ್ಣಕ್ಕೆ ಹೇಳು ಅಂತ ಅಂದು ಅಂತ ಹೇಳ್ದ.
ಏ, ನಾನು ಅವೆಲ್ಲ ಹೇಳಲಿಲ್ಲ. ಅಡುಗೆ ಆಗದೆ ಊಟ ಅದೇ ಊಟ ಮಾಡಿ ಇಕ್ಕೊಂಡು ಅಂತ ಅಂದೆ ಅಷ್ಟೇ. ಅವೆಲ್ಲ ಹೇಳ್ದಾರೇನು? ಅದು ಬೇರೆ ಹೇಳ್ಬೇಕಾ?
ಅಯ್ಯೋ ಸುಮ್ಕಿರತ್ತಾಗಿ. ಅವ ಅಮ್ಮ ಹೇಳ್ದಾನೆ ಹೋಗವ್ರೆ ಅಂದ್ರೆ ಈಗ ಒಂದು ವಾರದಿಂದ ನಮ್ಮ ಮಗ ಅವ್ರ ಮನೆ ಮುನ್ಸ್ಕಟ್ಕೊಂಡವ್ರಲ್ಲ, ನಿಂಗೆ ಗೊತ್ತಲ್ಲ, ಮನೆ ಕೊಟ್ಟು ಮುನ್ಸ್ಕಟ್ಕೊಂಡು ಕೂತಾಳೆ ಅಮ್ಮ. ಅದಕ್ಕೆ ಇಲ್ಲೇ ಉಂಟಿತ್ತಲ್ಲ, ಅದಕ್ಕೆ ಹೇಳ್ದಂಗೆ ಹೋಗಾರೆ ಬರ್ತಾರೆ ಅಂದ್ಬಿಟ್ಟು ಹೋಗಿ ಹೇಳ್ದಂಗೆ ಹೋಗಾರೆ ಅನ್ಕೊಂಡು ಏನೋ ತಪ್ಪು ತಿಳ್ಕೊಂಡವಳೆ ಪಾಪ ಅಮ್ಮ. ಅದೇ ಬೇಜಾರಾಯ್ತು ನನಗೆ. ಯಾವಾಗಲೂ ಪಾಪ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಿದ್ಲು. ಏನು ಬೇಜಾರು ಮಾಡ್ಕೊಂಡು ಇವತ್ತು ಬೇಕಾ ಬಿಟ್ಟಾಗ ಮಾತಾಡ್ಬಿಟ್ರು ಕಣ ನಿಂಗಮ್ಮ. ನನಗಂತೂ ಭಾಳ ಬೇಜಾರಾಗೋಯ್ತು. ಹಂಗುವೆ ಕರ್ಕೊಂಡು ಹೋಗದ ಅಂತ ಅನ್ಕೊಂಡೆ ನಾನು ಒಂದ್ಸಲಿ. ನಿಂಗಮ್ಮನು ಕರೆಯದ ಬಮ್ಮ ಹೋಗದ ಅಂತ ಅಂತ. ಇನ್ನು ಈ ತಿರ್ಗವೆಲ್ಲಿ ಬೀರ್ ತಮ್ಮನ್ ಕುಟ್ಟೆ ಸುದ್ದಿ ತಿರ್ಗ ಎತ್ತಾಡ್ಕೊಂಡು ಪದ್ಮನ್ ಕುಟ್ಟೆ ಯಾಕೆ ಬೇಕು ತಿರ್ಗ ನಿಷ್ಠುರ ಗಿಷ್ಠುರ ಮಾತಾಡ್ಕತ್ತಾರೆ ಅನ್ಕೊಂಡು ನಾನು ಸುಮ್ಮನೆ ಹೋದ್ವ ಗಂಗೆ. ನಾನುವೇ ಹೋದ್ರೆ ಈಗ ನೋಡಿದ್ರೆ ಹಿಂಗೆ ಇವಮ್ಮ ನಿಷ್ಠುರ ಮಾಡ್ಕೊಂಡು ಕುತ್ಕೊಂಡವಳ ಹಿಂಗೆ ಮಾತಾಡಕ್ಕೆ ನಾನು ನನಗೆ ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ತಗೊಂಡು ಕುಂತಿದ್ಲು. ಅಲ್ಲಿ ತಕ ಹೋಗಿದ್ದೆ, ತೋಟ ತಕ ನೋಡ್ಕೊಬರೋದು ಅಂದ್ಬಿಟ್ಟು. ಅದಕ್ಕಾರ ಹಿಂಗೆ ತಪ್ಪು ತಿಳ್ಕೊಂಡಾರಲ್ಲ, ನೀನು ಒಂದು ಮಾತಾ ಹೇಳೋದಲ್ವ ಮಗ ನೀನು? ಈ ಥರ ಕಿತರ ಅಂತ ಒಂದು ಮಾತು ಹೇಳಕ್ಕಾಯ್ತಿಲ್ಲ ನೀನು.
ಏ ಸುಮ್ ಕುತ್ಕೋ, ಏನು ಹೇಳಾರು?
ಏನತೆ? ಅಯ್ಯೋ, ಪದ್ಮರೂರ್ಗೆ ಹೇಳ್ದಾಗ ಹೋಗಾರ ಅನ್ಕೊಂಡು ನಿಂಗಮ್ಮ ಮುನ್ಸ್ಕೊಟ್ಕೊಂಡು ಕೂತಾಳೆ ಕಣವೇ. ಯಾಕಂತೆ ಈಗ ಬತ್ತಿತ್ತಂತೆ? ಬತ್ತಿದ್ಲ ಬಿಡ್ತಿದ್ಲು. ಹೇಳ್ದಂಗೆ ಹೋಗಿದ್ರಲ್ಲ ನಿಮ್ಮ ಒಂದು ವಾರದಿಂದ ಊಟ ಉಣ್ಣತ್ಕ ಹಂಗೆ ಹಿಂಗೆ ಅನ್ಕೊಂಡು ಇಲ್ದೋದೆಲ್ಲ ಮಾತಾಡ್ತಾಳಲ್ಲ ಮಗ ನಿಂಗಮ್ಮ. ನನಗೆ ಹೊಸಿ ಬೇಜಾರಾಗ್ಲಿಲ್ಲ ಕಣ್ ಮಗ. ಇಷ್ಟು ವರ್ಷ ಆಯ್ತು ನಾವು ಮದುವೆ ಆಗಿ, ನಾವಿಬ್ರು ಜೊತೆಲಿ ಆಡ್ಕೊಂಡು ಅವ್ರ ಅಕ್ಕನ ಮನೆ ಇದ್ದಿದ್ದಲ್ವಾ ನಿಂಗಕ್ಕ? ಆಗ್ಲಿಂದ ನಾವು ಜೊತೆಗೆ ಸಂಗಡಗತ್ತಿರು ಒಂದು ದಿವಸ ನಾವು ಮಕ್ ಮುನ್ಸ್ ಮಾಡ್ಕೊಂಡಿದ್ದಿಲ್ಲ. ಇವತ್ತು ಏನು ಬೇಜಾರು ಮಾಡ್ಕೊಂಡು ಒಂಥರ ನಿಷ್ಠುರವಾಗಿ ಮಾತಾಡ್ಬಿಟ್ಲು. ನಂಗೆ ಒಂಥರ ಬೇಜಾರಾಯ್ತದೆ ಕಣ್ಣ ಗಂಗೆ. ಕಷ್ಟ ಸುಖ ಅರ್ಥ ಆಯ್ಕಿಲ್ವಾ? ಈಗ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ಲು. ಇನ್ನು ಕರ್ಕೊಂಡು ಹೋಗೋದ ಅಂದರೆ ಅವ್ರ ಮನೆ ಜನ ಏನನ್ನಕ್ಕಿಲ್ಲ, ವಾರದಿಂದ ಇಲ್ಲೇ ಊಟ ಮಾಡ್ತಾರೆ ನೋಡು, ಎಲ್ಲರೂ ಸಾವಿತ್ರಮ್ಮ ಬುದ್ಧಿ ಹೇಳ್ದಾನೆ ಬಿಟ್ಟು ಅವರೇ ಹಿಂಗೆ ಊಟ ಇಕ್ಕೋದು ಹಿಂಗೆಲ್ಲ ಮಾಡ್ತಾ ಕುಂತಾರಲ್ಲ ಅಂತ ಅನ್ಕೊಳಕಿಲ್ವಾ? ಹಿಂಗೆ ಎಲ್ಲ ಎತ್ ಕಟ್ತಾರಲ್ಲ ಇವರು ಅಂತ ಅನ್ಕೊಳಕಿಲ್ ಮಗ. ಊಟ ಇಕ್ಕದ ಹೆಂಗಾರೆ ಅಲ್ಲಿ ಈಗ ಕರ್ಕೊ ಹೋದ್ರೆ ನೋಡು ಜೊತೆ ಕರ್ಕೊ ಹೋಯ್ತಾರಲ್ಲ, ಇವ್ರು ಸರಿ ಮಾಡ್ಬೋದಾಗಿತ್ತಲ್ಲ ಹಂಗೆ ಹಿಂಗೆ ಅಂತ ನಮಗೆ ಒಂದಿಷ್ಟು ಮಾತು ಬರ್ತಾವೆ ತಾನೆ. ಅವ್ರ ಮನೆ ಜನ ಏನು ಅನ್ಕೊಳಕಿಲ್ಲ? ನಾವೇನು ಕಟ್ಕರಾಗಿತ್ತಿಲ್ವ? ನಾವು ಕಟ್ಕರಾಗಿದ್ವ? ನಾವೇನು ಉಣ್ಣಕ್ಕಿತ್ತಿಲ್ವ, ತಿನ್ನಕ್ಕಿತ್ತಿಲ್ವ? ಇವ ಅಮ್ಮ ನೋಡಿದ್ರೆ ಹಿಂಗೆ ನಿಂಗಮ್ಮನ ಬುದ್ಧಿ ಹೇಳ್ದಾನೆ ಬಿಟ್ಟು ಹಿಂಗೆ ಇರ್ಸ್ಕೊಂಡು ಕೂತಾಳಲ್ಲ ಅಂತ ಯಾರಿಗೆ ಒಪ್ಸಿದ್ರು ನಮಗೆ ಅಂತಿದ್ದು. ಎಷ್ಟು ದಿಸ್ಕಂಟ ನೀವು ಇಕ್ಕಿರಿ ಬಿಟ್ಟಿರಿ, ಬುದ್ಧಿ ಮತ್ತೆ ಹೇಳಿ ಅವ್ರ ಮನೆ ಕಳಿಸಿ ಅಂತ ಅನ್ನೋದು. ನಾವು ಏನು ಮಾಡೋ ಮಗ, ಎತ್ತಾಗೆ ಅಂತ ಸಾಯೋದು? ಏನು ಮಕ್ ಮುನ್ಸ್ ಮಾಡ್ಕೊಂಡು ಸರಿಯಾಗಿ ಮಾತಾಡ್ನೆಲ್ಲ ಮಕ್ಕಕ್ಕೂ ಮಕ್ಕ ಕೊಟ್ಟು ತೋಟ ತಕ್ಕ ಹೋಗಿದೆ, ಹೋಗಿ ಕರ್ಕೊಬರೋದ ಅಂದ್ಬಿಟ್ಟು ಬರೋಕಿಲ್ಲ ನಾನು ಅಂತ ಅಂದ್ಬಿಟ್ಟು ನಿಂಗಮ್ಮ. ಆವತ್ತಿಂದನೂ ಇಲ್ಲಿ ಗಂಟು ನಾವು ಸ್ವಂತ ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗಿದ್ದು. ಇದೊಂದು ಮಾತಿಂದ ಹಿಂಗೆ ಬೇಜಾರು ಮಾಡ್ಕೊಂಡು ಹಿಂಗೆ ಹೊಂಟೋದ್ಲಲ್ಲ ಅಂತ ಅದೇ ಒಂಥರ ಬೇಜಾರಾಯ್ತಾ ಕುಂತದೆ. ಅತ್ತೆ, ಸುಮ್ ಕೂತ್ಕೊಳ್ಳಿ, ಹೋಲಂತೆ. ಅಲಕನತ್ತೆ, ನಮ್ಮ ಅಕ್ಕ ಏನಾರೇ ಮಾಡಿದ್ಲು, ಏನಾರೇ ಮಾಡಿದ್ಲು ಅತ್ತೆ? ಅತ್ತೆ, ನೀವು ಹೇಳ್ತೀರಲ್ಲ, ಏನು ಉಣ್ಣಕ್ಕೆ ತಿನ್ನಕ್ಕೆ ಇಕ್ತಿತ್ತಿಲ್ವಾ? ಏನಾರೇ ಮಾಡಿದ್ಲು? ಅಲ್ಲ, ಇವ ಅಮ್ಮ ಯಾಕೆ ಹಿಂಗೆ ಕರ್ಬುಲ್ ಬುದ್ಧಿ ಕಲ್ತಿದ್ದಾಳೆ ಇವಳು? ಭಾಳ ಕರ್ಬುಲ್ ಬುದ್ಧಿ ಕಲ್ತಾಳಕಂತ ಆಕಿ. ಏ, ನಮ್ಮ ಅಕ್ಕ ಏನು ಉಣ್ಣಕ್ಕೆ ಇಕ್ತಂಗೆ ತಿನ್ನಕ್ಕೆ ಇಕ್ತಂಗೆ ಏನೋ ಅವಳು ಒಬ್ಳೆ ಉಣ್ಕತಿತ್ತಿಲ್ಲ ಕತೆ. ಅಮ್ಮನ್ಗೆ ಏನು ಹರೆ ಆಗಿತ್ತಿಲ್ಲ ಕಣ. ಅವ ಅಮ್ಮ ಹೇಳ್ದಂಗೆ ಎಲ್ಲ ಕೇಳ್ಕೊಂಡವ್ರೆ. ಬರೀ ಹಬ್ಬಕ್ಕೆ ಹೋಗಿ ಸೀರೆ ತಂದಿದ್ಕೆ ಅವಳು ಮಕ ಮುನ್ಸ್ ಕಟ್ಕೊಂಡ್ಲತ್ತಲ್ಲ. ಆಮೇಲೆ ನಮ್ಮ ಮಾವ ಬಂದಿದ್ಕಂಗೆ ಮಕ ಮುನ್ಸ್ ಕಟ್ಕೊಂಡ್ಲತ್ತಲ್ಲ. ಯಾಕೆ ಇವಳು ಮುನ್ಸ್ ಕಟ್ಕೋಬೇಕು ಇವಳು? ಯಾಕತ್ತೆ ಮುನ್ಸ್ ಕಟ್ಕೋಬೇಕು ಇವಳು? ಇವಳು ಸರಿ ಅದವಳು, ಸರಿಯಾಗಿ ಬುದ್ಧಿ ಕಲ್ತಾಳು ಇವಳು. ಅಯ್ಯ, ಮಾಡತ್ತೆ ಬಂಗವ. ಅಲ್ಲ, ಏ ನಮ್ಮ ಅಕ್ಕ ಏನು ಬೇರೆಯವ್ರಂಗೆ ಹಿಂತಿರಿಕ ಮಾತಾಡೋದು ಹಂಗೆಲ್ಲ ಮಾಡೋದ? ನಮ್ಮ ಅಕ್ಕನಂಗಿರಕ್ಕೆ ಕಾಲ್ಸಂದಲ್ಲಿ ನುಗ್ಬೇಕು. ಇವಳಿಗೆ ಸಿಕ್ಕಿರೋದೇ ಅದೃಷ್ಟ. ಇಂಥ ಸೊಸೆ ಅನ್ಕೊಂಡು ಖುಷಿ ಪಡ್ದಾನೆ ಬಿಟ್ಟು ಏನ್ ಸಂಕಪಟ್ಟು ಸಾಯ್ತಾಳೆ. ನೆನೆ ಮನೆ ಮದುವೆ ಆಗಿದ್ದಾಳೆ ನಮ್ಮ ಅಕ್ಕ. ಅತ್ತೆ ಹೇಳ್ದಂಗೆ ಕೇಳ್ಕೊಂಡು ಕುಂತ್ಕೊಂಡು ಕುಣಿಯಕ್ಕೆ ತಪ್ಪು ಕೆಲಸ ಮಾಡಿದಾಳು. ಅಯ್ಯ, ಆದ್ರೆ ಅಮ್ಮಂದು ಮಾತ್ರ ಭಾಳ ಅತಿ ಆಯ್ತು ಮಾತ್ರ. ಸುಮ್ಕಿರಿ, ಬೇಜಾರು ಮಾಡ್ಕೊಂಡ್ರು ಮಾಡ್ಕೊಳ್ಳಿ. ಎಷ್ಟು ದಿವಸ ಅದ ನಮ್ಮ ಮನೆ ಇಕ್ಕಕ್ಕದದು? ಊಟ ಮಾಡ್ಲಿಕ್ಕನ್ನತ್ತೆ. ಈಗ ಅವ್ರ ಮನೆ ಜನ ಅನ್ನಕ್ಕಿಲ್ಲ, ಈಗ ನಮ್ಮ ಅಕ್ಕನ ಏನು ಅನ್ನಕ್ಕಿಲ್ಲ, ಏನು ಅನ್ನಕ್ಕಿಲ್ಲ ಹೇಳಿ ನೋಡು. ಇವ್ರಿಗೆ ಗೊತ್ತಿತ್ತಿಲ್ವಾ? ಬಂದಾಗ ಇಕ್ಕಿ ಇಕ್ಕಿ ಕಳಿಸಿ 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 ಇವತ್ತು ನಮ್ಮ ಮನೆ ಹಾಳು ಮಾಡಿದ್ರು ಅಂತ ಅನ್ಸ್ಕೊಂಡಿರ. ಬೇಡ, ಸುಮ್ಕಿರತ್ತೆ. ನಿಷ್ಠುರಾದ್ರೂ ಸಿಕ್ಕಿಲ್ಲ, ಅವ್ರ ಮನೆಯಲ್ಲಿ ಅವ್ರು ಇರ್ಲಂತೆ, ನಮ್ಗೇನು? ಅಲ್ಲ, ನಮ್ಮ ಇವ ಅತ್ತೆ ಹೆಂಗ್ ಬುದ್ಧಿ ಕಲ್ತದೆ ಗೊತ್ತಾ? ಸಟ್ಟಿಗೂ ಒಳ್ಳೆ ಬುದ್ಧಿ ಕಲ್ತಿಲ್ಲ. ಎಲ್ಲಾರು ತಿಳುವಳಿಕೆಯ ನಮ್ಗೆ ಹೇಳ್ಕೊಡ್ಬೇಕು, ಇವ್ರಿಗೆ ನಾವು ತಿಳುವಳಿಕೆ ಹೇಳಕ್ಕದ ಗೊತ್ತಾಯ್ಕಿಲ್ವಾ? ಅದೇನೋ ಅಂತಿದ್ರಂತೆ ಹಂಗೆ ನಮ್ಮ ಅಕ್ಕನಂಗೆ ಮಾಡ್ಲಿ ಬೇರೆಯವರು. ಸುಮ್ಮನೆ ಒಳ್ಳೆ ನಿಷ್ಠುರ ಮಾಡೋದೇ. ನೀವ್ಯಾಕೆ ತಲೆಗೆಡ್ಸ್ಕೊಂಡಿರಿ? ಸುಮ್ಮನೆ.
ಸುಮ್ಮನೆ ಕೂತ್ಕೋ. ಅವ ಅಮ್ಮಂದು ಈಗಿನ ಮಾತ್ರ ಎಲ್ಲ ಕಿರಿಕಿರಿ. ಅವ ಅಮ್ಮಂದು ಆಗ್ಲಿಂದ ಇದ್ದಿದ್ದೆ ಅಲ್ವಾ? ನಿನ್ಗೇನು ಗೊತ್ತಿಲ್ವ ಅವ ಅಮ್ಮನ ಕಿರಿಕಿರಿ ಹೆಂಗೆ ಅಂತ? ನೀನು ಯಾಕವ ತಲೆಗೆಡ್ಸ್ಕೊಂಡು ನೀನು? ಸುಮ್ ಕೂತ್ಕವ ನೀನು, ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅದೇನೋ ಅಂತಿದ್ರಂತೆ ಹಂಗೆ, ತಲೆಗೆಡ್ಸ್ಕೊಂಡು ಕೂತ್ಕೋ. ಮಾಡಕ್ಕೆ ಆಮೇಲೆ ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಸುಮ್ಮನಿರವ ನೀನು, ನಿನ್ಗೆ ಗೊತ್ತಿಲ್ಲ. ಅದಕ್ಕೇನು ಅಣ್ಣನು ಏನು ನೋಡ್ಕೊಳ್ದಾನೆ ಇಲ್ಲ, ನೋಡ್ಕೊತಾರೆ. ಹುಡುಗಿರಕ್ ಬರಕಿಲ್ಲ ಅಷ್ಟೇ ನಿಂಗೆ ಅಮ್ಮನಿಗೆ ಕತೆ.
ಏನಾರೇ ಆಲಿಕಲ್ಲ ಮಗ, ನನ್ಗೊಂಥರ ಬೇಜಾರಾದಂಗೆ ಆಗ್ಬಿಡ್ತು. ಏನನ್ನಕ್ಕಿಲ್ಲ, ನಿಜಕ್ಕೂ ನಿಮ್ಮ ಅಪ್ಪ ಸತ್ತೋದಾಗ ಒಸಿ ಮಾಡ್ನಿಲ್ಲಕಲ್ಲ ಬಮ್ಮಾರು. ನಿಜ ಮಡಕೆ ತೆಗ್ದು 12 20 ನೀನು ಹೊಂಟೋದ್ಮೇಲೆ ಎಲ್ಲನೂ ಮಾಡಿದ್ರು ಕಣ್ಮಗ. ಎಲ್ಲನೂ ಜವಾಬ್ದಾರಿ ತಕೊಂಡು ತಾಯಕ್ನುವೆ ನಿಂಗಕ್ನು ಇಬ್ರು ಮಾಡಿದ್ರು. ಯಾವ ಕಷ್ಟ ಬರಲಿ ಸುಖ ಬರಲಿ ನಾವಿವಿ ಅಂತದೆ ಅಂತಿದ್ರು. ನಾನೇನೀಗ ಅವ್ರಿಗೆ ಇಕ್ಕಕ್ಕಿಲ್ಲ ಬಿಡಕ್ಕಿಲ್ಲ ಅನ್ನಿಲ್ಲ. ಏನೋ ನಾ ಸೌಭಾಗ್ಯ ಹೆಂಗೋ 4 ದಿವಸ ಅಂಬ್ಲಿ ಬಿಡೋಕೆ ಅದೃಷ್ಟ ಬತ್ತಲ್ಲ ಅಂತಾನೆ ಅನ್ಕೋತೀನಿ ನಾನು. ಯಾಕೆಂದರೆ ಅವ್ರ ಮನೆ ನನಗೆ ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡವ್ರೆ ಕಲ ಮಗ. ನಾನು ಏನಿಲ್ಲ ಎಂತಿಲ್ಲ, ಇವ ಅಮ್ಮನ ಇಷ್ಟರ ಮಾಡ್ಕೊಬಿಟ್ಲಲ್ಲ ನನ್ನ, ನನಗೆ ಬೇಜಾರು ಮಾಡ್ಬಿಡ್ತಲ್ಲವ ಅಮ್ಮ. ಹೇಳು, ಅವ್ರ ಋಣವನ್ನ ತೀರ್ಸಕ್ಕಾಗದ ಮಗ. ನಿಮ್ಮ ಅಪ್ಪ ಸತ್ತದಾಗ ನನಗೆ ಓಸಿ ಸಹಾಯ ಮಾಡಿದಕಲ್ಲ, ಒಂದು ಸತಿ ಅಲ್ಲ ಎರಡು ಸತಿ ಅಲ್ಲ, ಅಷ್ಟೊಂದು ಸಹಾಯ ಮಾಡವ್ರೆ. ನಾವು ಅದನ್ನ ಮರೆಯೋಕ್ಕಾದದಪ್ಪ, ಮರೆಯೋಕ್ಕಾದದ ಹೇಳು. ಹಂಗೆ ಇವ ಅಮ್ಮ ಹಿಂಗೆ ಸಣ್ಣ ಪುಟ್ಟ ದಿವ್ಸಕ್ಕೆ ಹಿಂಗೆ ಮುನ್ಸ್ ಕಟ್ಕೊಬಿಟ್ಲಲ್ಲ ಹಿಂಗೆ ನನ್ ಕೊಟ್ಟೆ. ನಿಜಕ್ಕೂ ಹೊಸಿ ಬೇಜಾರಾಗ್ಲಿಲ್ಲ ಕಲ ಮಗ ನನಗಂತೂ. ಹಂಗುವೆ ಬಕ ಹೋಗದ ಅನ್ಕೊಂಡು ಅಂತ ಕರೆದೆ, ನಾನು ಬರೋಕಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಬೇಜಾರು ಮಾಡ್ಕೊಬಿಟ್ಲು. ಅದಕ್ಕೆ ಒಂಥರ ಸಪ್ಕೆ ಒಂಥರ ಹೆಂಗೋ ಮನ್ಸ್ಗೆ ಒಂಥರ ಹೆಂಗೆ ಹೆಂಗೋ ಆಯ್ತದೆ ಕಲ. ಅದೇ ನಾನೊಂದು ಮಾತು ಹೇಳಣ, ನಮ್ಮ ಅಕ್ಕ ಏನು ಕಮ್ಮಿ ಮಾಡಿತ್ತಿಲ್ಲ ಅಮ್ಮನಿಗೆ. ನಿಮ್ಮ ಕಣ್ಣಾಗೆ ಏನತ್ತೆ ಕಮ್ಮಿ ಮಾಡಿದ್ದು? ಏನು ಕಮ್ಮಿ ಮಾಡಿದ್ಲಿ ಹೇಳಿ? ಅಷ್ಟೆಲ್ಲ ನೋಡ್ಕೊತಿದ್ವಿ ಅಮ್ಮನಿಗೆ ಇರಾಕಾಗ್ದಾನೆ. ಇವಮ್ಮ ಹೆಚ್ಚಿಸ್ಕೊಂಡ್ರೆ ನಾ ಯಾರೇನು ಮಾಡಕ್ಕಾದರು?
ಯಾರೇನು ಮಾಡೋಕ್ಕಾಗತ್ತೆ? ಸುಮ್ ಕೂತ್ಕೊಳ್ರತ್ತೆ ನೀವು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಜನವ ಮಗ ನಾವು ನಿಷ್ಠುರ ಮಾಡಂಗಿಲ್ಲ, ಯಾಕೆಂದ್ರೆ ಅವರು ಅವಳಿ ಹೇಳ್ದಂಗೆ ಕುಣ್ಕೊಂಡಿದ್ದವರು. ಯಾವಾಗಲೂ ನಮ್ದೇ ನಡಿಬೇಕು ಅಂದ್ರೆ ಆದದ ಗಂಗೆ ಹೇಳಿ ನೀನೇ. ಯಾವಾಗಲೂ ನಮ್ದೇ ನಡಿಬೇಕು ಅಂದ್ರೆ ಆತದ? ಮುಂದ್ಲೋರ್ಗೆ ಬಿಟ್ಕೊಡ್ಬೇಕು ನಾವು, ಹಿಂದ್ಲೋರು ಮುಂದಕ್ಕೆ ಅವ್ರನ್ನ ಹಸ್ಬೇಕು ಬಸ್ಸ. ಹೋಗ್ರಪ್ಪ ಮಾಡ್ಕೊಳ್ಳಿ ನೀವು ನಿಮ್ಮ ಯಾವರ್ವ ನೀವು ಅನ್ನೋದು ತರಬೇಕು ಹೊರ್ತು ಯಾವಾಗಲೂ ನಮ್ಮದೇ ನಡಿಬೇಕು ನಮ್ಮದೇ ನಡಿಬೇಕು ಅಂದ್ರೆ ಆದದ? ಅದೊಂದು ದುರ್ಬುದ್ಧಿ ಅಮ್ಮನಿಗೆ. ಏನು ಮಾಡಿಯೇ?
ನೀನು ತಲೆಗೆಡ್ಸ್ಕೊಂಡು ಬಿಡು. ಬಂದರೆ ಇಕ್ಕೊಡಿ ಊಟವ ಬರ್ದ್ರೆ ನೀನೇನು ಮಾಡೋಕ್ಕದು?
ಬರೋಕಿಲ್ಲ ಕಣಪ್ಪ, ಇನ್ನು ಮಾಮ ಬರೋಕಿಲ್ಲ ಕದ್ ಬಿಡು. ನನಗೆ ಯಾಕಾರು ಹೋದ್ನೋ ಆ ಪದ್ಮ ಯಾಕಾರು ಫೋನ್ ಮಾಡಿದ್ಲು ನಂಗೆ ಆಗೋಯ್ತು ಹೊತ್ತಾಗೆ. ಸುಮ್ಮನಿರಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಎಷ್ಟು ದಿವಸ ಅನ್ಕೊಂಡು ಇಕ್ಕದ, ಎಷ್ಟು ದಿವಸನಾರು ಊಟ ಮಾಡ್ಲಿಕ್ಕನತ್ತೆ ಇಕ್ಕದ ಊಟದ ಲೆಕ್ಕ ಅಲ್ಲ. ಅವ ಅಮ್ಮ ಅವಳ ಸಣ್ಣ ಪುಟ್ಟದ್ಕೆಲ್ಲ ಹಂಗೆ ಆಡೋದು ಚಂದವಾ? ಹಾಂ, ಚಂದವಾ ಹೇಳು? ಏಯ್, ಸುಮ್ ಕೂತ್ಕೊಳ್ಳಿ, ಏನಾರು ಮಾಡ್ಕೊಳ್ಳ ಅಂತ ಅವ್ರ ಮನೆ ಬಂಗ ಅವ್ರಿಗೆ ಗೊತ್ತಿಲ್ವಾ? ಏ ನಮ್ಮ ಅಕ್ಕ ಏನು ಇಕ್ತಾನೆ ಬಿದ್ದಿಲಿನ ಸಿತ್ತಿಲ್ಲ ಕತೆ ಅಮ್ಮನ್ನ. ಅಯ್ಯವ್ವ, ಕೆಂಪಿ ಮಾಡಂಗೆ ಯಾರು ಮಾಡಕ್ಕಿಲ್ಲ ಮಗ, ಚೆನ್ನಾಗಿ ಮಾಡ್ತಾಳೆ ನಿಮ್ಮ ಅಕ್ಕ. ನಿಮ್ಮ ಅಕ್ಕ ಅಂತ ಹೇಳ್ತಾಳೆ ನಾನು ಯಾವಾಗಲೂ. ನನಗೆ ಅವೇನನ್ ಬಗ್ಗೆ ನನಗೆ ಗೊತ್ತು. ಇವ ಅಮ್ಮ ಮುಂಗೋಪಕನವ, ತಾಯಮ್ಮನಂಗಲ್ಲ ಇವಮ್ಮ, ತಾಯಮ್ಮನಂಗಲ್ಲ. ಅವ ಅಮ್ಮ ಕಷ್ಟ ಸುಖ ವಾರದಲ್ಲಿ ಬರದಲ್ಲಿ ಎಲ್ಲ ಒಂದೇ ಸಮ ಇರ್ತಾಳೆ. ಇವ ಅಮ್ಮಂದೇ ಒಂಥರ, ಇವ ಅಮ್ಮಂದು ಒಂದು ಕಲೆ ಹೆಂಗ್ಸು, ಕಲೆ ಹೆಂಗ್ಸು ಕಣಪ್ಪ, ಕಲೆ ಹೆಂಗ್ಸು ಮಾಡ್ತಾ ಹೋಯ್ತಾಳೆವ. ಏನು ಮಾಡಿಯೇ? ಇವ ಅಮ್ಮನೇ ಹಂಗೆ ಸಣ್ಣ ಪುಟ್ಟದಕ್ಕೆಲ್ಲ ಮಕ ಊದಿಸ್ಕೊಂಡು ಮಕ ಊದಿಸ್ಕೊಂಡು ಕುತ್ಕೊತಾಳೆ. ಈಗಲಿಂದಲ್ಲ ಅವಳು ಆಗಿಂದ ನಂಗೆ. ಅವ್ರ ಅತ್ತೆ ಮಾವನಿಗೂ ಒಂದನೇ, ಅವ್ರ ಅತ್ತೆ ಮಾವ ಎಲ್ಲ ಹೋಗಿ ಅವರು ಒಂದು ಹಳೆ ಮನೆ ಇತ್ಕೊಂಡು ಅವ ಅಮ್ಮನಿಗೂ ಹುಷಾರ್ ತಪ್ಪಿ ಅಮ್ಮ ಇಲ್ಲಿಂದ ಒಂದು 3 ತಿಂಗಳಿಗೆ ಸತ್ತೋದ್ಲು. ಇಟ್ಟು ಸೊಪ್ಪು ಮಾಡ್ಕೊಂಡು ಉಣ್ಣಕ್ಕಾಗ್ದಾನೆ ಒಂತಿತ್ತಿಲ್ಲ ಇವಮ್ಮ. ಆಗ್ಲಿಂದ ನಂಗೆ ಅವ್ರ ಅತ್ತೆ ಪತ್ತೆಗೆಲ್ಲ ಒಂತಿದ್ದ ಒಂತಿತ್ತಿಲ್ಲ ಕಣವ. ಅವ್ರ ಅತ್ತೆ ಸೊಸೆ ಒಂದಿಸ್ಲು ಒಂದೋರೆ ಅಲ್ಲ. ಹಂಗಾಗಿ ಅವ ಅಮ್ಮನವೇ ಹೋದ್ಲು ಬಾಯಿ ಮಣ್ಣು ಹಾಕ್ಸ್ಕೊಂಡು. ಇವ ಅಮ್ಮನ ಬಾಯಿ ತಡೆಯಕ್ಕಾಗ್ದ ಅವತ್ತಿಗೆ ಹಂಗೆಲ್ಲ ಆಯ್ತವ. ಏನು ಮಾಡಿಯೇ? ಈಗ ಕೆಂಪಿ ಆಗಿರೋದಕ್ಕೆ ಅವ್ರ ಮನೆ ಬಾಯಾಟ ಮಾಡ್ಕೊ ಹೋದ್ಲು. ಅವಳಂಗೆ ಆಗಿದ್ರೆ ನಿಂಗಕ್ ನಂಗೆ ಮನೆ ಉಳ್ಕತ್ತಿತ್ತ, ಮನೆ ಹಾಕೊಟ್ಟು ಹೋಗೋದು. ಏನೋ ನಿಮ್ಮ ಅಕ್ಕನಿಂದ ಮನೆ ಬೀಳುತ್ತದೇವ. ಏನು ಮಾಡಿ ಅಮ್ಮ ಕಲ್ತಿರೋದು ಈಗ ಉಟ್ಕೊಳ ಸತ್ರು ಅದೇನೋ ಸುಟ್ರು ಹೋಗಿಲ್ಲ ನಂಗೆ. ಅದು ಓದದ ಅದು ನಾವು ನಾವು ಅದನ್ನ ಹತ್ಕೊಂಡು ಬಾಯಾಟ ಮಾಡೋರ್ಗೆ ಅದು. ಅವ ಅಮ್ಮನಿಗೆ ಎಷ್ಟು ಸತಿ ಆಗಬೇಕು ಮಾಡು ಬಂಗವ. ನನಗೆ ಬೇಜಾರಾಯ್ತಾ ಕುಂತದೆ ತಗೆ.
ಏ ಬಿಡವ, ನೀನಾಗ ಬೇಜಾರು ಮಾಡ್ಕೊಂಡು ತಲೆಗೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.